ಶ್ರೀ ಮಧ್ವಾದಿರಾಜ ಪೂಜ್ಯ ಚರಣವಿರಚಿತ ಶ್ರೀಕೃಷ್ಣ ಬಾಲಲೀಲೆ. ನಂದ ಗೋಕುಲದಲ್ಲಿ ಗೋಪಿ ಕಂದನೆಂದು ಮೋಹಿಸಲು ಕಂದನೆಂದು ಆಡಿದನು ತನ್ನ ಬಾಲನು. ಬೃಂದಾವನ ಸಾರಿಸಿ ಗೋವಿಂದನ ಕೆಳಗೆ ಇರಿಸಿ ಹೊನ್ನ ಕಳಶದಲ್ಲಿ ಗಂಗೆ ಜಲವ ತಂದಳ್ ಯಶೋದೆ, ಜಲವ ತಂದ ಯಶೋದೆ. ಪೀತಾಂಬರದ ಸೆರಗನು ಪಿಡಿದಿದ್ದ ಶ್ರೀಲಕ್ಷ್ಮೀಪತಿ ಬಾಗಿಲಲ್ಲಿ ಬ್ರಾಹ್ಮಣನು ಬಂದು ನಿಂತನು. ತಿರುಗಿ ನೋಡಿ ಯಶೋದೆ ಬ್ರಾಹ್ಮಣಗೆ ಹೇಳಿದಳು, ಗಂಗೆ ಯಮುನೆ ಸ್ನಾನ ಮಾಡಿ ಬನ್ನಿರೆಂದಳು, ಬನ್ನಿರೆಂದಳು. ಹರುಷದಿಂದ ವಿಪ್ರ ಹೋಗಿ ಸ್ನಾನವನ್ನೇ ಮಾಡಿಕೊಂಡು ಬಂದು ನಿಂತನಾಗಲೆ ನಂದನ ಮನೆಯೊಳಗೆ. ಸುವರ್ಣ ಪಾತ್ರೆಯೊಳಗೆ ನಾನಾ ಪದಾರ್ಥ ತುಂಬಿಟ್ಟುಕೊಂಡು ಬ್ರಾಹ್ಮಣನ ಬಳಿಗೆ ತಂದಿಟ್ಟಳ್ ಯಶೋದೆ, ತಂದಿಟ್ಟಳ್ ಯಶೋದೆ. ಸ್ವಯಂ ಪಾಕವನ್ನೇ ಮಾಡಿಕೊಂಡು ಹರುಷದಿಂದ ವಿಪ್ರತಾನು ಸ್ಮರಿಸಿ ಸ್ಮರಣೆ ಮಾಡುತ್ತಾ ಲಕ್ಷ್ಮಿಯ ನರಸ ನಿಳಿದನಾಗಲೆ ಪುರುಷೋತ್ತಮ ತೊಟ್ಟಿಲೋಳು ಆಡುತ್ತಿರಲು ಗೋಪಿನಾಥ ನಾಮ ಸ್ಮರಣೆ ಮಾಡುತ್ತಾ ಲಕ್ಷ್ಮಿಯ ನರಸ ನಿಳಿದನಾಗಲೆ, ಲಕ್ಷ್ಮಿಯ ನರಸ ನಿಳಿದನಾಗಲೇ. ಹಿಂದೆ ತಿರುಗಿ ನೋಡಲು ಬ್ರಾಹ್ಮಣನ ಬೆನ್ನು ಹಿಡಿದಿರಲು ಮಂದಮತಿಯಾದ ಸುಮಂತನಾಗಲೇ ಕೋಲು ತೆಗೆದುಕೊಂಡು ಗೋಪಿದೇವಿ ಬಾಲಕಾನ ಹೊಡೆಯ ಬರಲು ಬಾಗಿಲ ಹಿಂದೆ ಹೋಗಿ ಅಡಗಿದ ಕೃಷ್ಣನು, ಹೋಗಿ ಅಡಗಿದ ಕೃಷ್ಣನು.
ಅಡಗಿದ ಕೃಷ್ಣನ್ನ ಸೆಳೆದುಕೊಂಡು ಗೋಪಿದೇವಿ ಮಗನ ಕಟ್ಟಿದ್ದಾಳೆ ವಜ್ರ ಕಂಬಕ್ಕಾಗಲೇ. ಬಾಲಕನ ಕಟ್ಟಿಬಿಟ್ಟು ಬ್ರಾಹ್ಮಣನ ಬೇಡುತ್ತ ಮೈಲಿಗೆಯಾದರೆ ಎರಡನೆ ಸ್ನಾನ ಮಾಡಿ ಬನ್ನಿರೆಂದಳು, ಸ್ನಾನ ಮಾಡಿ ಬನ್ನಿರೆಂದಳು. ಶೀಘ್ರದಿಂದ ವಿಪ್ರ ಹೋಗಿ ಸ್ನಾನವನ್ನೇ ಮಾಡಿಕೊಂಡು ದೇವರ ನೈವೇದ್ಯ ಕೆಟ್ಟು ಕೃಷ್ಣಾರ್ಪಣವೆಂದನು. ಕೃಷ್ಣಾರ್ಪಣವೆನ್ನಲು ಕಟ್ಟಿದ ಕಂಬದಿಂದ ಬಂದ ಸಿಟ್ಟಿನಿಂದ ಬ್ರಾಹ್ಮಣ ನೋಡಿದ ಕೃಷ್ಣನ ಕಡೆಯಲಿ, ನೋಡಿದ ಕೃಷ್ಣನ ಕಡೆಯಲಿ. ಅತ್ಯಂತ ಪದಾರ್ಥಗಳೆಲ್ಲ ಕೃಷ್ಣ ಬಂದು ಮುಟ್ಟಿದ್ದನೆಂದು ಅನುಮಾನಗೊಳ್ಳದೀರಿ ಲಕ್ಷ್ಮೀ ವಲ್ಲಭನ ಮಹಿಮೆ ನಿಮಗೆ ತಿಳಿಯಲಿಲ್ಲವೇ. ಪುಲ್ಲವದನೆ ಯಶೋದೆ ತನ್ನ ಮಗನು ಬಂದು ಮುಟ್ಟಿದ್ದನೆಂದು ತಲ್ಲಣಿಸಿ ತನ್ನ ಮನದಿ ತಪವಗೊಂಡಳು, ತನ್ನ ಮನದಿ ತಪವಗೊಂಡಳು. ಬ್ರಾಹ್ಮಣರ ಕೋಪಗಳು ತಾಕೋದು ಶಾಪ ನಮಗೆ, ಯಾವ ಕಡೆಯಲ್ಲಿಟ್ಟು ಬರಲಿ ಕೃಷ್ಣನೆಂದಳು. ಹಾಲು ಸಕ್ಕರೆ ತೆಗೆದುಕೊಂಡು ಬ್ರಾಹ್ಮಣರ ತೃಪ್ತಿಪಡಿಸಿ ಮಾಧವನ ಎತ್ತಿಕೊಂಡು ಗೋಪಿದೇವಿ ಬಾಗಿಲಿಗೆ ಬಂದಳು, ಬಾಗಿಲಿಗೆ ಬಂದಳು. ನಂದ ಗೋಪ ತನ್ನ ಮಗನ ಬಗಲೊಳಗೆ ಎತ್ತಿಕೊಂಡು ಬಡೆದವರು ಯಾರು ನಿನ್ನ ಪೇಳು ಎಂದನು. ಅನ್ಯಾಯದಿಂದಲೇ ಅಮ್ಮ ಎನ್ನನು ಬಡಿದಳೆಂದು ಬಣ್ಣಿಸಿ ಅಳುತ ನಿಂತ ಚಲುವ ಕೃಷ್ಣನು, ಚಲುವ ಕೃಷ್ಣನು.
ದಶಮ ಸ್ಕಂದ ಭಾಗವತ ಯಶೋದಾನಂದನ ಬಾಲಲೀಲೆ ಹುಸಿಯಲ್ಲವೇ ವೈಕುಂಠ ಪದವಿ ಬಾಹೋದು. ವಾದಿರಾಜರು ಮಾಡಿದಂತ ಬಾಲಲೀಲೆ ಕೇಳಿದರೆ ಸಾಯುಜ್ಯ ಪದವಿ ಕೊಡುವ ನಮ್ಮ ಹಯವದನನು, ನಮ್ಮ ಹಯವದನನು. ದಶಮ ಸ್ಕಂದ ಭಾಗವತ ಯಶೋದಾನಂದನ ಬಾಲಲೀಲೆ ಹುಸಿಯಲ್ಲವೇ ವೈಕುಂಠ ಪದವಿ ಬಾಹೋದು. ವಾದಿರಾಜರು ಮಾಡಿದಂತ ಬಾಲಲೀಲೆ ಕೇಳಿದರೆ ಸಾಯುಜ್ಯ ಪದವಿ ಕೊಡುವ ನಮ್ಮ ಹಯವದನನು, ಕೊಡುವ ನಮ್ಮ ಹಯವದನನು, ಕೊಡುವ ನಮ್ಮ ಹಯವದನನು, ಕೊಡುವ ನಮ್ಮ ಹಯವದನನು, ಕೊಡುವ ನಮ್ಮ ಹಯವದನನು.